ಇರಬೇಕು ಇರುವಂತೆ ತೊರೆದು ಸಾವಿರ ಚಿಂತೆ, ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ. ಇರಬೇಕು ಇರುವಂತೆ ತೊರೆದು ಸಾವಿರ ಚಿಂತೆ, ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ. ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ.
ಆತ್ಮೀಯರೇ ನಮಸ್ಕಾರ. ಪರಿವಾರ್ ಟಿವಿಗೆ ಸ್ವಾಗತ ಸುಸ್ವಾಗತ. ನಾನು ಮಣಿಕಂಠ ಸೂರ್ಯ. ನಿಯತ್ತಿಗೆ ಬದುಕೋ ಜನರಿಗೆ ಜನ ಕೈ ಬಿಡ್ಬೋದು, ಆದ್ರೆ ಒಳ್ಳೆತನ ಯಾವತ್ತೂ ಕೈ ಬಿಡೋದಿಲ್ಲ. ಜೀವನದಲ್ಲಿ ಪಡೆದುಕೊಳ್ಳೋದಕ್ಕಿಂತ ಕಳೆದುಕೊಳ್ಳೋದೇ ಜಾಸ್ತಿ. ಬದಲಾಗೋ ಜನರ ನಡುವೆ ಬದಲಾಗಿ ಬದುಕೋದನ್ನ ಕಲಿಬೇಕು. ಕೆಲವ್ರ ಜೊತೆ ಮನಸ್ಸು ಬಿಚ್ಚಿ ಮಾತಾಡ್ತೀವಿ, ಕಾರಣ ಸಮಯ ಕಳೆಯೋದಕ್ಕಲ್ಲ, ಕಷ್ಟ ಸುಖದಲ್ಲಿ ನಮ್ ಜೊತೆ ಇರ್ತಾರೆ ಅನ್ನೋ ನಂಬಿಕೆಯಿಂದ. ಆದ್ರೂ ನಮ್ಮವರು ಅಂತ ಅನ್ನಿಸ್ಕೊಳ್ಳೋರು ನಾವೇ ಹೇಳಿದ ನಿಜ ನಂಬೋಲ್ಲ, ಆದ್ರೆ ಮೂರನೇ ವ್ಯಕ್ತಿ ಹೇಳಿದ ಸುಳ್ಳನ್ನು ನಂಬ್ತಾರೆ ರೀ. ಮುಂದೆ ಹೀಗೆ ಒಂದಿಷ್ಟು ವಿಚಾರಗಳನ್ನ ಹಂಚ್ಕೊಳ್ತೀನಿ. ಅದಕ್ ಮೊದಲು ಪರಿವಾರ್ ಟಿವಿಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡೋ ಮೂಲಕ ಪ್ರೋತ್ಸಾಹಿಸಿ. ಹೌದು ಸ್ನೇಹಿತರೆ, ಯಾರೋ ಹೇಳಿದ್ದು ಎಲ್ಲೋ ಕೇಳಿದ್ದು ಸುಮ್ಮನೆ ನಿಮ್ಮೊಂದಿಗೆ ಹೇಳ್ಕೋಬೇಕು ಅಂತ ಹೇಳ್ಕೊತೀನಿ. ನಿಜ ಅಂದ್ರೆ ಒಪ್ಕೊಳ್ಳಿ, ಇಲ್ಲ ಅಂದ್ರೆ ವಿಚಾರ ಮಾಡಿ. ಜೀವನದಲ್ಲಿ ಅದೆಷ್ಟೋ ಜನ ಸೋತಿರ್ತಾರೆ, ಹಾಗಂತ ಅಳ್ತಾನೂ ಇರ್ತಾರೆ. ಇನ್ನೆಷ್ಟೋ ಜನ ಗೆದ್ದಿರ್ತಾರೆ, ಅದಕ್ಕೆ ಬೀಗ್ತಾನೂ ಇರ್ತಾರೆ. ಅಂದ ಚಂದದ ಭ್ರಮೆಯಲ್ಲಿ, ವಿದ್ಯೆ ಆಸ್ತಿಯ ಮದದಲ್ಲಿ ಮೆರಿಬಾರ್ದು. ನನ್ನನ್ನು ಮಣ್ಣಲ್ಲೇ ಇಡ್ತಾರೆ, ನಿಮ್ಮನ್ನು ಮಣ್ಣಲ್ಲೇ ಇಡ್ತಾರೆ. ಯಾರೋ ಅತ್ತು ತಮ್ಮ ಮನಸ್ಸನ್ನ ಹಗೂರ ಮಾಡ್ಕೊಂಡ್ರೆ ಇನ್ಯಾರೋ ನಕ್ಕು ಆ ನೋವನ್ನ ಮರೆಮಾಚ್ತಾರೆ. ಅದೇನು ಅದ್ಭುತ! ಈ ಪ್ರಕೃತಿ ಜೀವಂತವಾಗಿರೋರನ್ನ ನೀರಲ್ಲಿ ಮುಳುಗಿಸಿ ಕೊಲ್ಲುತ್ತೆ, ಆದ್ರೆ ಸತ್ತಿರೋರನ್ನ ಮೇಲಕ್ಕೆತ್ತಿ ತೇಲಿಸುತ್ತೆ. ಇದು ವಿಚಿತ್ರ, ಆದ್ರೂ ಸತ್ಯ ಅಲ್ವಾ? ಕಾಲ ಬದಲಾಗುತ್ತೆ, ಜನ ಬದಲಾಗ್ತಾರೆ, ಆದ್ರೆ ನೆನಪು ಮಾತ್ರ ಬದಲಾಗದೆ ಉಳಿಯುತ್ತೆ. ನೆನಪಿಸ್ಕೊಳ್ಬೇಕು ರೀ. ಒಂದು ವಿಚಾರ ಸತ್ಯ, ನೀವು ಎಷ್ಟೇ ಒಳ್ಳೆಯವರಾಗಿದ್ರು ಯಾರೋ ಒಬ್ರು ಬದುಕಲ್ಲಿ, ಯಾರೋ ಒಬ್ರು ಕಥೆಯಲ್ಲಿ ಅಥವಾ ಜೀವನದಲ್ಲಿ ಕೆಟ್ಟೋರಾಗಿರ್ತೀವಿ. ಎಲ್ಲ ನಿಮಗೆ ಗೊತ್ತಿರೋ ವಿಚಾರನೆ. ಕರ್ಣ ಕೊಟ್ಟು ಕೆಟ್ಟ, ದುರ್ಯೋಧನ ಕೊಡದೆ ಕೆಟ್ಟ, ದ್ರೌಪದಿ ನಕ್ಕು ಕೆಟ್ಲು, ಭೀಷ್ಮ ಮಾತನಾಡದೆ ಕೆಟ್ಟರು, ಧೃತರಾಷ್ಟ್ರ ಮೌನದಿಂದ ಕೆಟ್ಟ, ಶಕುನಿ ತಂತ್ರದಿಂದ ಕೆಟ್ಟ, ಕುಂತಿ ಮಂತ್ರದಿಂದ ಕೆಟ್ಲು, ಶಂತನು ಬೇಟೆಯಾಡ್ ಕೆಟ್ಟ, ಅಭಿಮನ್ಯು ಅರ್ಧ ವಿದ್ಯೆ ಕಲಿತ್ ಕೆಟ್ಟ, ಅಶ್ವತ್ಥಾಮ ಅಹಮ್ಮಿಂದ ಕೆಟ್ಟ. ಇದೆಲ್ಲದರ ಕೆಟ್ಟ ಕೆಡಕುಗಳ ನಡುವೆ ನಮಗ್ ಸಿಕ್ಕಿದ್ದು ಮಹಾಭಾರತ. ಆದ್ರೂ ನಾವು ಕೂಡ ಮಹಾಭಾರತ ತಿಳಿದುಕೊಳ್ಳೋದನ್ನ ಮರ್ತ್ಬಿಟ್ಟು ಕೆಡ್ತಾ ಇದೀವಿ ಅಂತ ಅನ್ಸುತ್ತೆ. ಅಟ್ಲೀಸ್ಟ್ ಕಲಿಯೋಣ, ಹೀಗಾದ್ರೂ ಬದುಕೋಣ. ಅದು ಹೇಗೆ ಅಂದ್ರೆ, ನಮ್ಮ ಕವಿಗಳು ಎಚ್ ಎಸ್ ವೆಂಕಟೇಶ್ ಮೂರ್ತಿ ಅವರು ಹೇಳಿದ ಕೆಲವು ಸಾಲುಗಳನ್ನು ಹೇಳ್ತೀನಿ ಕೇಳಿ.
ತಾನು ಬಿಸಿಲಲಿ ನಿಂತು ತನ್ನ ಬಳಿ ಬರುವವಗೆ ತಣ್ಣಗಿನ ಆಸರೆಯ ನೆರಳ ಕೊಟ್ಟು, ಓ ತಾನು ಬಿಸಿಲಲಿ ನಿಂತು ತನ್ನ ಬಳಿ ಬರುವವಗೆ ತಣ್ಣಗಿನ ಆಸರೆಯ ನೆರಳ ಕೊಟ್ಟು, ಹೇಗೆ ಗೆಲುವಾಗುವುದು ಹಸಿರೆಲೆಯ ಹೊಂಗೆ ಮರ, ಹೇಗೆ ಗೆಲುವಾಗುವುದು ಹಸಿರೆಲೆಯ ಹೊಂಗೆ ಮರ, ಹಾಗೆ ಬಾಳಿಸು ಗುರುವೆ ಪ್ರೀತಿಯಿಟ್ಟು, ಹಾಗೆ ಬಾಳಿಸು ಗುರುವೆ ಪ್ರೀತಿಯಿಟ್ಟು. ಇರಬೇಕು ಇರುವಂತೆ ತೊರೆದು ಸಾವಿರ ಚಿಂತೆ, ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ. ಇರಬೇಕು ಇರುವಂತೆ ತೊರೆದು ಸಾವಿರ ಚಿಂತೆ, ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ, ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ.
ಹೌದು ರೀ, ಎಲ್ಲವುದನ್ನು ಮರೆತು ಬಂದದ್ದು ಬರಲಿ, ಭಗವಂತನ ಕೃಪೆ ಒಂದಿರ್ಲಿ ಅಂತ ಬದುಕಬೇಕು. ಅತ್ರೆ ನಾಟಕ ಆಡ್ತಾ ಇದ್ದೀರಿ ಅಂತಾರೆ, ನಕ್ರೆ ನೋವೇ ಇಲ್ಲ ಅಂತಾರೆ, ಮೌನವಾಗಿದ್ರೆ ತಪ್ಪು ಒಪ್ಕೊಂಡಿದ್ದಾರೆ ಅಂತಾರೆ, ಮಾತನಾಡದಿದ್ರೆ ಅಹಂಕಾರ ಅಂತಾರೆ, ಬದುಕಿದ್ರೆ ಯಾವಾಗ ಸಾಯ್ತಾರೋ ಅಂತಾರೆ, ಸತ್ರೆ ಅಯ್ಯೋ ಪಾಪ ಅಂತಾರೆ. ನೀವು ಏನೇ ಮಾಡಿ ಬಿಡಿ ಅನ್ನೋರಂತೂ ಅಂತಾನೇ ಇರ್ತಾರೆ. ಒಟ್ನಲ್ಲಿ ಅನ್ನೋರು ಅನ್ನೋದನ್ನ ಅನ್ನೋದಕ್ ಬಿಟ್ಟು ನಮ್ಮಿಷ್ಟದಂತೆ ನಾವು ಬದುಕಬೇಕು. ಏನಂತೀರಿ? ಯಾರೋ ಒಬ್ರು ನಮ್ಮ ಬಗ್ಗೆ ಏನೋ ಅಂದ್ಕೋತಾರೆ ಅಂತಾರೆ ಅಂತ ಯಾಕೆ ಯೋಚನೆ ಮಾಡಬೇಕು? ಅದು ಅವ್ರ ಮನಸ್ಸಿಗೆ ಬಂದ ಅನಿಸಿಕೆ. ಆ ಅನಿಸಿಕೆಗೆ ತಲೆ ಕೆಡಿಸ್ಕೋಬಾರ್ದು. ನಮ್ಮ ಸಂತೋಷ ನಮ್ಮಲ್ಲೇ ಇದೆ ಅಲ್ವಾ? ಜನ ಇರೋದೇ ಸುಲಭವಾಗಿ ಇನ್ನೊಬ್ಬರ ತಪ್ಪನ್ನ ತೆಗೆದು ತೋರಿಸೋದಕ್ಕೆ. ಒಂದು ಬೆರಳು ಎದುರಿಗೆ ತೋರಿಸ್ತಾ ನಾಲ್ಕು ಬೆರಳು ಅವ್ರ ಕಡೆ ತೋರಿಸ್ತಾ ಇದ್ರು ಅವ್ರು ಯಾವ ಪರಿಸ್ಥಿತಿಯಲ್ಲಿ ಇದ್ದಾರೆ ಅನ್ನೋ ಕನಿಷ್ಠ ಪ್ರಯತ್ನ ಕೂಡ ಮಾಡಲ್ಲ. ಇದು ಸ್ಪರ್ಧಾ ಪ್ರಪಂಚ ರೀ. ನಮ್ಗೆಲ್ಲ ಗೊತ್ತೇ ಇದೆ, ಈ ಜನ ನಾವು ಗೆದ್ದಾಗ ಹೊಗಳ್ತಾ ಇದ್ದಿದ್ದನ್ನು ನೋಡಿದೀವಿ, ಬಿದ್ದಾಗ ಬೇರೆ ಮಾತಾಡೋದನ್ನು ಕೇಳಿದೀವಿ. ಅದಕ್ಕೆ ಸ್ನೇಹಿತರೆ, ನಾವು ನಮ್ಮ ಆತ್ಮಸಾಕ್ಷಿಗೆ ಮೋಸ ಮಾಡಿ ಮುಖವಾಡ ಧರಿಸಿ ಬದುಕೋ ಪ್ರಪಂಚದಲ್ಲಿ ಸುಳ್ಳಿನ ಮೂಟೆ ಹೆಗಲ ಮೇಲೆ ಹೊತ್ತು ಪ್ರಯಾಣ ಮಾಡೋಕ್ಕಿಂತ ನಮ್ಮ ಮನಸ್ಸಾಕ್ಷಿಯ ಮುಂದೆ ಆತ್ಮತೃಪ್ತಿಯಿಂದ ಇರೋದು, ಇದ್ದಿದ್ದನ್ನ ಇರೋ ಹಾಗೆ ಹೇಳ್ಕೊಂಡು ಬದುಕಬೇಕು ಅಲ್ವಾ? ಸಮಸ್ಯೆಗಳನ್ನ ಬಗೆಹರಿಸ್ಬೇಕು, ಇಲ್ಲ ಆ ಸಮಸ್ಯೆನ ಅಲ್ಲೇ ಬಿಟ್ಬಿಡ್ಬೇಕು. ಅದ್ರ ಜೊತೆ ಇರೋ ಪ್ರಯತ್ನ ಮಾತ್ರ ಮಾಡಬಾರ್ದು. ಯಾಕೆ ಅಂದ್ರೆ ಅದು ಸಮಸ್ಯೆ, ಸಮಸ್ಯೆಯಿಂದ ಸಮಸ್ಯೆನೇ ಬರೋದು.
ಒಂದು ವಿಚಾರ ಕಟು ಸತ್ಯ ರೀ, ಅದೇನಾಗಬೇಕು ಅದು ಹಾಗೆ ಆಗುತ್ತೆ. ಆದ್ರೆ ಏನಾಗುತ್ತೆ ಅನ್ನೋದು ಮಾತ್ರ ಆ ದೇವರೇ ಬಲ್ಲ. ಆಗೋದನ್ನ ಬದಲಾಯಿಸೋದಕ್ಕೆ ನಾವೇನ್ ದೇವ್ರೇ? ನಾವು ಹುಳುಮಾನವರು ರೀ. ಆಗ್ತಾ ಇರೋದಕ್ಕೆ, ಆಗಿ ಹೋಗಿರೋದಕ್ಕೆ, ಆಗ್ಬೇಕಾಗಿರೋದಕ್ಕೆ ಹೇಗೆ ಸ್ಪಂದಿಸ್ತೀವಿ ಅನ್ನೋದು ಮಾತ್ರ ನಮ್ಮ ಕೈಯಲ್ಲೇ ಇದೆ. ಇದು ನಿಜ ಅಲ್ವಾ? ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿ ಮಾಡೋಣ. ಲೈಕ್ ಮಾಡಿ, ಶೇರ್ ಮಾಡೋದಕ್ಕೆ ಚೌಕಾಸಿ ಮಾಡಬೇಡಿ ಅಂತ ಕೇಳ್ತಾ ನೋಡ್ತಾ ಇರಿ ಪರಿವಾರ್ ಟಿವಿ. ನಮಸ್ಕಾರ.
ತಾನು ಬಿಸಿಲಲಿ ನಿಂತು ತನ್ನ ಬಳಿ ಬರುವವಗೆ ತಣ್ಣಗಿನ ಆಸರೆಯ ನೆರಳ ಕೊಟ್ಟು, ಓ ತಾನು ಬಿಸಿಲಲಿ ನಿಂತು ತನ್ನ ಬಳಿ ಬರುವವಗೆ ತಣ್ಣಗಿನ ಆಸರೆಯ ನೆರಳ ಕೊಟ್ಟು, ಹೇಗೆ ಗೆಲುವಾಗುವುದು ಹಸಿರೆಲೆಯ ಹೊಂಗೆ ಮರ, ಹೇಗೆ ಗೆಲುವಾಗುವುದು ಹಸಿರೆಲೆಯ ಹೊಂಗೆ ಮರ, ಹಾಗೆ ಬಾಳಿಸು ಗುರುವೆ ಪ್ರೀತಿಯಿಟ್ಟು, ಹಾಗೆ ಬಾಳಿಸು ಗುರುವೆ ಪ್ರೀತಿಯಿಟ್ಟು. ಇರಬೇಕು ಇರುವಂತೆ ತೊರೆದು ಸಾವಿರ ಚಿಂತೆ, ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ. ಇರಬೇಕು ಇರುವಂತೆ ತೊರೆದು ಸಾವಿರ ಚಿಂತೆ, ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ, ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ.